ಶ್ರೀ ಹರೇ ನಮಃ. ಶ್ರೀಮದ್ವಿಭ್ರಾಂಪುರಾಧೀಶ ಕೃಷ್ಣಾರ್ಯ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹಾರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಈಗ ನಾ ಹಾಡ್ತಿರೋ ಹಾಡು ಸಮುದ್ರ ಮಥನದ್ದು. ಇದನ್ನ ನಮ್ಮಮ್ಮ ಅವರು ಬೆಳಗಿನ ಜಾವ ಹಾಡ್ತಿದ್ರು. ಭಾರಿ ಹಳೆ ಹಾಡು, ಭಾಳ ಚಂದದ ಇದು. ಅಷ್ಟಮಸ್ಕಂದ ಭಾಗವತದಾಗ ಅಷ್ಟಮಸ್ಕಂದದಾಗ ಬರ್ತದ ಸಮುದ್ರ ಮಥನದ್ದು. ಅದು ಇಡೀ ಭಾಗವತ ಬಂದದ್ದು ಸಂಕ್ಷಿಪ್ತ ಒಂದು 11 12 ನುಡಿ ಒಳಗೆಲ್ಲ ತಿಳಿಸ್ಯಾರ ದಾಸರಾಯರು. ಅದನ್ನ ಹಾಡ್ತೀನಿ. ಆಮೇಲೆ ಮತ್ತೆ ಕೆಲವೊಂದು ಇನ್ನೂ ಒಂದು ಮೂರ್ನಾಲ್ಕು ಮೋಹಿನಿ ರೂಪದ ಹಾಡವ, ಅವನ್ನ ಹಾಡ್ತೀನಿ. ಭಾರಿ ಚಂದದ ಇದು ಹಾಡು. ಸಮುದ್ರ ಮಥನವ ಮಾಡಿದರತಿ ವಿಚಿತ್ರ, ಚಿತ್ರ ವಿಚಿತ್ರ ಪುಣ್ಯ ಫಲದ ಕಥೆಯೂ. ಸಮುದ್ರ ಮಥನವ ಮಾಡಿದರತಿ ವಿಚಿತ್ರ. ಗರುಡನೇರಿಕೊಂಡು ಗಿರಿಯ ಮುಂದಿಟ್ಟುಕೊಂಡು ಹರಿಯು ಬರುವುದು ಸೂರರು ಕಂಡು, ಅಮರರೆಲ್ಲರೂ ಕೂಡಿ ಹೊಡೆದರು ಭೇರಿಯ, ಕರೆದರು ಪುಷ್ಪದ ಮಳೆಗಳನ್ನು. ಸಮುದ್ರ ಮಥನವ ಮಾಡಿದರತಿ ವಿಚಿತ್ರ. ಉರಗ ಹಗ್ಗವ ಮಾಡಿ ಗಿರಿಯ ಕಡೆಗೋಲು ಪಿಡಿದು ಸುರರು ದೈತ್ಯರು ಕೂಡಿ ಕಡೆದರಾಗ, ನಮಗೆ ತಮಗೆಂದು ಕಲಹವ ಮಾಡಲು ಮುರವೈರಿತ ಬಂದು ಕಡೆದನಾಗ. ಸಮುದ್ರ ಮಥನವ ಮಾಡಿದರತಿ ವಿಚಿತ್ರ.
ಕ್ಷೀರಸಾಗರ ಕಡೆಯೇ ಕಾಳಕೂಟಗಳು ಹುಟ್ಟಿ ವಾಯುರುದ್ರರು ಧರಿಸಿದರು. ಈರೇಳು ಲೋಕವೆಲ್ಲ ಧರಿಸಿದ್ದು ಜನರು ಕಂಡು ನೀಲಕಂಠನೆಂದು ಕರೆದರಾಗ. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಪಾಲು ಕಡಿವಾಗ ಮೇಲೆ ತೇಜಿಯು ಹುಟ್ಟಿ ಕಾಮಧೇನು ಕಲ್ಪವೃಕ್ಷ ಹುಟ್ಟಿ. ಆಗ ಊರ್ವಶಿಯರು ರಂಭೆಯರು ಹುಟ್ಟಿ ಆಗ ಗಜೇಂದ್ರ ತಾಜನಿಸಿದನು. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಮಥನ ಕಾಲದಲ್ಲಿ ಮಹಾಲಕ್ಷ್ಮಿ ಹುಟ್ಟಿದಳು, ಕಮಲದ ಮಾಲೆಯ ಕೈಯಲ್ಲಿ ಪಿಡಿದು. ಕಮಲದ ಕೈಯೋಳು ಗೆಜ್ಜೆ ವಸ್ತ್ರವ ಪಿಡಿದು ಭಕ್ತವತ್ಸಲನಿಗಾಕಿ ಬದಿಯಲ್ಲಿ ಕುಳಿತು. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ನಿತ್ಯ ನಿರಂಜನ ಉತ್ತಮ ಸುಧೆಯನ್ನು ಮತ್ತೆ ಧನ್ವಂತರಿ ವೇಷವ ಧರಿಸಿ. ಹಸ್ತದ ಒಳಗಿನ ಉತ್ತಮ ಸುಧೆಯನ್ನು ಮತ್ತೆ ಖಳರಾಜ ಸೆಳೆದು ಕೊಂಡ. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಮಾಯಾವತಾರದಿಂದ ನಾರಿ ರೂಪವ ಧರಿಸಿ ಆಗ ಮೋಹಿಸಿ ಬಾಲೆ ಸುಧೆಯ ಕೊಟ್ಟ. ದೇವಾದಿ ದೇವತೆಗಳಿಗೆ ಸಾಲು ಬಡಿಸುತ್ತಿರಲು ರಾಹು ಬಂದು ಪಾನ ಮಾಡಿದ ನಾಗ. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ.
ಮಾಯಾವತಾರದಿಂದ ಚಂದ್ರ ಸೂರ್ಯರು ಬಂದು ಕಂಡು ತಾವೇಳಲು ಮುಕುಂದ ಚಕ್ರವ ಬಿಟ್ಟು ಶಿರಬಳಿದ. ಮಂದರೋದ್ಧರ ಮಾಯದಿಂದ ಧರಿಸಿದ ರೂಪ ಹಿಂದಕ್ಕ ಸುರರು ಅರಿಯದಂಥ. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಯುದ್ಧದೊಳಗೆ ಮುಳಗಿ ಬಿದ್ದರು ಅಸುರರೆಲ್ಲ ಯುದ್ಧ ಸಾಕೆಂದು ಮುನಿ ಬರಲು, ಯುದ್ಧ ಸಾಕೆಂದು ಮುನಿ ಬರಲು ಕಂಡು ತಾವು ಹರಿಯುದ್ಧಾಟವ ನೋಡಿ ನಡೆದರಾಗ. ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಮಥನ ಕಾಲದಲ್ಲಿ ರಥಿಕನೆಂದೆನಿಸುವಿ ಮದನ ಮೂರುತಿ ನರಹರಿ ಕುದುರೆ ರೂಪಾಗಿ. ಯತಿವಾದಿ ರಾಜರಿಗೆ ಒಲಿದ ಸ್ವಾಮಿ ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಚಿತ್ರ ವಿಚಿತ್ರ ಪುಣ್ಯ ಫಲದ ಕಥೆಯೂ ಸಮುದ್ರ ಮಥನವ ಮಾಡಿದ ರತಿ ವಿಚಿತ್ರ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣ ವಸ್ತು, ಶ್ರೀ ಮಧ್ವೇಶಾರ್ಪಣ. ದಾಸರಾಯರು ಎಲ್ಲ ಇವು ಹಾಡು ಭಾಗವತದಾಗಿಂದು, ರಾಮಾಯಣದ್ದು, ಮಹಾಭಾರತದ್ದು ಇವೆಲ್ಲ ಹಾಡು ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂತ ಎಲ್ಲ ಮಾಡಿದ್ದು ಹಾಡುಗಳಿವು. ಭಾರಿ ಚಂದ ಚಂದವ. ಮತ್ತು ಇನ್ನ ಮೋಹಿನಿ ರೂಪದ ಹಾಡು ಇನ್ನೊಂದು ಎರಡು ಮೂರವ ಹಾಡ್ತೀನಿ ಅವನು. ಪುರಂದಾಸರು ಮತ್ತು ಬೇರೆ ಬೇರೆ ದಾಸರೆಲ್ಲ ಮಾಡ್ಯಾರ, ಅದು ನನಗೆ ಗೊತ್ತಿದ್ದು ಒಂದೆರಡು ಹಾಡ್ತೀನಿ. ಅಂದ್ರೆ ಈ ಮೋಹಿನಿ ರೂಪ ತೊಟ್ಟದ್ದು ಇದು ಮಹಾರುದ್ರ ದೇವರು ನಾ ಇದು ನೋಡ್ಬೇಕಂತ ಹೇಳ್ಕೊಂಡು ಮತ್ತೆ ಕೇಳ್ಕೊತಾರೆ, ನಂಗೆ ನೋಡ್ಬೇಕಂತ ಆಸೆಗೆ ತೋರ್ಸಂತ ಹೇಳಿ ಅವಾಗ ತೋರಿಸಿದ್ದು ಇದು ಮೋಹಿನಿ ರೂಪದ ವರ್ಣನ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರಾಯಣನು ನಾರಿಯಾದ, ನಾರಾಯಣನು ನಾರಿಯಾದ, ಅಸುರರಿಗೆಲ್ಲ ಮೋಹಿನಿಯಾದ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಕಾಲಲಂದುಗೆ ಗೆಜ್ಜೆ ಹಂಸದ ನಡಿಗೆಗಳಂತೆ ಹೆಜ್ಜೆ, ಕಾಲಲಂದುಗೆ ಗೆಜ್ಜೆ ಹಂಸದ ನಡಿಗೆಗಳಂತೆ ಹೆಜ್ಜೆ, ಜಗದ ನಾರಿಯರಂತೆ ಲಜ್ಜೆ, ಜಗದ ನಾರಿಯರಂತೆ ಲಜ್ಜೆ, ಕೈಯಲ್ಲಿ ಹಿಡಿದ ಬೆಣ್ಣೆಯ ಮುದ್ದೆ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಆಣೆ ಮುತ್ತಿನ ಸರ ನೋಡೆ ಆಕೆ ಕುಚದ ಭಾರ, ಆಣೆ ಮುತ್ತಿನ ಸರ ನೋಡೆ ಆಕೆ ಕುಚದ ಭಾರ. ನಾರಿ ಮಣಿಯ ಜಡೆವಯ್ಯಾರ, ನಾರಿ ಮಣಿಯ ಜಡೆವಯ್ಯಾರ, ಉಂಗುರವಿಟ್ಟಂಥ ಕರ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಬೂಲಾಕಿನ ಬೆಳಕು ಏಕಾದಣಿ ಒಂಟಿ ಥಳಕು, ಬೂಲಾಕಿನ ಬೆಳಕು ಏಕಾದಣಿ ಒಂಟಿ ಥಳಕು, ವಾಲೆ ಸರಪಳಿಯಾಡೋ ಕುಲುಕು, ಊ ವಾಲಿ ಸರಪಳಿಯಾಡೋ ಕುಲುಕು, ಕನ್ನಡಿಯಂದದಿ ಹೊಳೆವ ಕದುಪು, ನಾರೇ ರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ವಾಲೆ ಚಳ ತುಂಬಿಟ್ಟ ಜರದ ಸೀರೆಗೆ ಹಿಡಿದಿಟ್ಟು, ವಾಲೆ ಚಳ ತುಂಬಿಟ್ಟು ಜರದ ಸೀರೆ ನೆರೆಗೆ ಹಿಡಿದಿಟ್ಟು, ಸಣ್ಣ ನಡುವಿಗೆ ಚಿನ್ನದ ಕಟ್ಟು, ಸಣ್ಣ ನಡುವಿಗೆ ಚಿನ್ನದ ಕಟ್ಟು, ಕನ್ನಡಿ ಹಚ್ಚಿದ ಕುಪ್ಪುಸ ತೊಟ್ಟು, ನಾರೇ ಎಲ್ಲ ಬನ್ನಿ ನಾರಾಯಣನು ನಾರಿಯಾದ. ಕರಣ ಬಾವುಲಿ ಕೆಂಪು, ಕರಣ ಬಾವುಲಿ ಕೆಂಪು, ನೋಡೆ ಆಕ ಮೊಗದ ಸೊಂಪು, ಕರಣ ಬಾವುಲಿ ಕೆಂಪು, ನೋಡೆ ಆಕೆ ಮೊಗದ ಸೊಂಪು. ಎಳೆ ಮಾವಿನ ನೆರಳ ಕಂಪು, ಎಳೆ ಮಾವಿನ ನೆರಳ ಕಂಪು, ಕಣ್ಣಿಗೆ ಹಚ್ಚಿದ ಕಾಡಿಗೆ ಕಪ್ಪು. ನಾರಾಯ ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಮರಗು ಮಲ್ಲಿಗೆ ದಂಡೆ ರಾಗುಟಿ ಚೌಡಿ ಹೆರಳಗೊಂಡೆ. ಮರಗು ಮಲ್ಲಿಗೆ ದಂಡೆ ರಾಗುಟಿ ಚೌರಿ ಹೆರಳಗೊಂಡೆ. ಜಡ ಬಂಗಾರ ಹೊಳೆವುದು ಕಂಡೆ, ಜಡೆ ಬಂಗಾರ ಹೊಳೆವುದು ಕಂಡೆ, ಯೌವನ ಸ್ತ್ರೀಯಳು ಬರುವುದು ಕಂಡೆ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ವಾಲೆ ಚಳ ತುಂಬಿನ ಮಾಟ ಮುತ್ತಿನ ಬುಗುಡಿ ಓರೆ ನೋಟ. ವಾಲೆ ಚಳ ತುಂಬಿನ ಮಾಟ ಮುತ್ತಿನ ಬುಗುಡಿ ಓರೆ ನೋಟ. ಹಲಸು ಕಿತ್ತಳೆ ತೆಂಗಿನ ತೋಟ, ಹಲಸು ಕಿತ್ತಳೆ ತೆಂಗಿನ ತೋಟ, ರಂಭೆ ವನದೊಳಗಾಡೋ ಆಟ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಅರಶಿನ ಕುಂಕುಮ ತಟ್ಟೆ ಹಿಡಿದು ಮದಗಜಗಮನೆಯರೆಲ್ಲ ನೆರೆದು. ಅರಿಶಿನ ಕುಂಕುಮ ತಟ್ಟೆ ಹಿಡಿದು ಮದಗಜಗಮನೆಯರೆಲ್ಲ ನೆರೆದು ಜಯ ಜಯ ಜಯವೆಂದು ಕೂಗುತ್ತ ಬರಲು, ಜಯ ಜಯ ಜಯವೆಂದು ಕೂಗುತ್ತ ಬರಲು, ಮೋಹಿನಿ ತಾನು ನಗುತ್ತಲಿರಲು. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಚಂದ್ರ ಮುರುವಿನ ಚಂದ ಸರಸುರರು ನೋಡೆ ಬ್ರಹ್ಮಾನಂದ. ಚಂದ್ರ ಮುರುವಿನ ಚಂದ ಸುರರು ನೋಡೆ ಬ್ರಹ್ಮಾನಂದ. ಅವಳ ನೋಡಿ ನಾಚಿ ಚಂದ್ರ, ಅವಳ ನೋಡಿ ನಾಚಿ ಚಂದ್ರ, ಮೋಹಿತನಾಗಿ ನಿಂತ ರುದ್ರ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ.
ಕಲಶವ ಪಿಡಿದು ಮದಗಜದಂತೆ ಮೆಲ್ಲನೆ ನಡೆದು, ಹೊನ್ನು ಕಲಶವ ಪಿಡಿದು ಮದಗಜದಂತೆ ಮೆಲ್ಲನೆ ನಡೆದು, ಸುರರಿಗೆಲ್ಲ ಅಮೃತ ಬರೆದು, ಓ ಸುರರಿಗೆಲ್ಲ ಅಮೃತ ಬೆರೆದು, ದೈತ್ಯರಿಗೆಲ್ಲ ವಂಚಿಸಿ ಮೆರೆದು, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಶೇಷಾಚಲ ನಿವಾಸ ನಿನ್ನ ನಂಬಿದೆ ಶ್ರೀನಿವಾಸ, ಶೇಷಾಚಲ ವಾಸ ನಿನ್ನ ನಂಬಿದೆ ಶ್ರೀನಿವಾಸ, ಎನ್ನ ಸಲಹೋ ವೆಂಕಟೇಶ ಆ ಎನ್ನ ಸಲಹೋ ವೆಂಕಟೇಶ, ಅನುದಿನದಲ್ಲಿ ಭಕ್ತರ ಪೋಷ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ಬಾಳೆ ಸುಳಿಯಂತೆ ಬಾಳೆ ಸುಳಿಯಂತೆ ಹೊಳೆಯುತ ನೀಲದಂತೆ ನೇತ್ರ ಹೊಳೆಯುತ, ಬಾಳೆ ಸುಳಿಯಂತೆ ಹೊಳೆಯುತ ನೀಲದಂತೆ ನೇತ್ರ ಹೊಳೆಯುತ, ನಾರಾಯಣ ಪುರಂದರ ವಿಠಲ ಆ ನಾರಾಯಣ ಪುರಂದರ ವಿಠಲ, ನರ್ತನ ಮಾಡುವ ಬರುವ ಬಗೆಯ ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ, ನಾರಾಯಣನು ನಾರಿಯಾದ ಆ ನಾರಾಯಣನು ನಾರಿಯಾದ, ಅಸುರರಿಗೆಲ್ಲ ಮೋಹಿನಿಯಾದ, ನಾರೇರೆಲ್ಲ ಬನ್ನಿ ನಾರಾಯಣನು ನಾರಿಯಾದ. ನಾರೀರನ್ನಳೆ ಕಂಡೆಯ, ನಾರೀರನ್ನಳೆ ಕಂಡೆಯ, ಕಂಡೆಯ ನಾರಿ ರನ್ನಳೆ ಕಂಡೆಯ. ವಾರಿಜನಾಭ ದೇವರ ದೇವ, ವಾರಿಜನಾಭ ದೇವರ ದೇವ, ಸುಗುಣ ಬೇಲೂರ ಚೆನ್ನಿಗರಾಯನಯನ ಪ್ರಿಯನ ನಾರಿ ರನ್ನಳೆ ಕಂಡೆಯ, ಕಂಡೆಯ ನಾರಿ ರನ್ನಳೆ ಕಂಡೆಯ.
ಹೊಸಬಗೆ ಮಾಟದ ಪೊಳೆವ, ಹೊಸಬಗೆ ಮಾಟದ ಪೊಳೆವ, ಕಿರೀಟದ ಎಸವ ಮಾಣಿಕ ದೋಲೆಯ. ಶಶಿಕಾಂತ ಗಧಿಕ ವಂದ್ಯನಿಪ ಮುಗುತೀಟ ಬಿಸಜಾಕ್ಷ ಚನ್ನಿಗರಾಯನಯನ ಪ್ರಿಯನ ನಾರಿ ರನ್ನಳೆ ಕಂಡೆಯ, ಕಂಡೆಯ ನಾರಿ ರನ್ನಳೆ ಕಂಡೆಯ. ತಿದ್ದಿದ ಕಸ್ತೂರಿ ತಿಲಕ ದಿಂದೋ ಪೂವ, ತಿದ್ದಿದ ಕಸ್ತೂರಿ ತಿಲಕ ದಿಂದೋ ಪೂವ ಮುದ್ದು ಮೋಗದ ಸೊಂಪಿನ. ಹೊದ್ದಿದ ಕುಂಕುಮ ರೇಖೆ ಪೀತಾಂಬರ ಪೊದ್ದಿದ ಪೊದ್ದಿದ ಚೆನ್ನಿಗರಾಯನಯನ ಪ್ರಿಯನ ನಾರಿ ರನ್ನಳೆ ಕಂಡೆಯ, ಕಂಡೆಯ ನಾರಿ ರನ್ನಳೆ ಕಂಡೆಯ. ಘಮಿ ಘಮಿಸುವ ಮಲ್ಲಿಗೆ ಜಾಜಿ ಸಂಪಿಗೆ, ಘಮಿ ಘಮಿಸುವ ಮಲ್ಲಿಗೆ ಜಾಜಿ ಸಂಪಿಗೆ, ಬಗೆ ಬಗೆ ಪೂಮಾಲೆಯ. ಅಗರು ಚಂದನ ಗಂಧನ ಲೇಪನ ಗೈದ ಜಗವ ಮೋಹಿಪ ಚನ್ನನ ಸುಗುಣನ ನಾರಿ ರನ್ನಳೆ ಕಂಡೆಯ, ನಾರಿ ರನ್ನಳೆ ಕಂಡೆಯ. ಧನುಜರ ಗಂಡನೆಂದೆನಿಪ ಪೆಂಡೆಯ ನಿಟ್ಟು, ಧನುಜರ ಗಂಡನೆಂದೆನಿಪ ಪೆಂಡೆಯ ನಿಟ್ಟು ಮಿನಗುವ ಪೊಂಗೆಜ್ಜೆಯ. ಘನಶಂಖ ಚಕ್ರ ಗದಾಂಕಿತ ಪಿಡಿದ ಅನುಪಮ ಚನ್ನಿಗರಾಯನ ಚಲ್ವ ಕಾಯನರ ನಾರಿ ರನ್ನಳೆ ಕಂಡೆಯ, ಕಂಡೆಯ ನಾರಿ ರನ್ನಳೆ ಕಂಡೆಯ. ಲೀಲೆ ಇಂದಲಿ ಬಂದು ವೇಲಾಪುರದಿ ನಿಂತ, ಲೀಲೆ ಇಂದಲಿ ಬಂದು ವೇಲಾಪುರದಿ ನಿಂತ ಪಾಲಗಡಲ ಶಯನ. ಪಾಲನ ಇಂದು ಶ್ರೀ ಪುರಂದರ ವಿಠಲ ಬೇಲೂರ ಚೆನ್ನಿಗರಾಯನ ಬಳ ಪ್ರಿಯನ ನಾರಿ ಕಂಡೆಯ, ವಾರಿ ಜನಾಭ ನಾರಿ ರನ್ನಳೆ ಕಂಡೆಯ. ವಾರಿ ಜನಾಭ ದೇವರ ದೇವ ಸುಗುಣ ಬೇಲೂರ ಚೆನ್ನಿಗರಾಯನ ಎನ್ನ ಪ್ರಿಯನ ನಾರಿ ರನ್ನಳೆ ಕಂಡೆಯ, ಕಂಡೆಯ ನಾರಿ ರನ್ನಳೆ ಕಂಡೆಯ. ಹೆಂಡಿರ ನಾಳುವಳಿ ಕನ್ನಿಕೆ ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಹೆಂಡಿರ ನಾಳುವಳಿ ಕನ್ನಿಕೆ ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಮೇರು ಮಂದರವ ಕಡಗೋಲನೆ ಮಾಡಿ ಉರಗವಾಸುಕಿನೇ ಉರಗವಾಸುಕಿಯನು ನೇಣ ಮಾಡಿ. ಕ್ಷೀರಾಂಬುಧೀಸುರರು ಅಸುರರು ಮಾಥಿಸಲು ಕುರಮ ರೂಪದಿ ಧರಿಸಿದ ಕನ್ನಿಕೆ ಹೆಂಡಿರ ನಾಳುವಳಿ ಕನ್ನಿಕೆ ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಶಿಶುರೂಪ ತಾಳಿಯಾಲದೆಲೆಯ ಮೇಲೆ ಆ ಸಮಯ ಜಲದೊಳು ಮಲಗಿಕೊಂಡು ವಶವಾಗದ ಮುನ್ನ ಹೂವಿನ ಹೊಕ್ಕಳಲ್ಲಿ ಬಸರಿಂದ ಬೊಮ್ಮನ ಪಡೆದ ಕನ್ನಿಕೆ ಹೆಂಡಿರ ನಾಳುವಳಿ ಕನ್ನಿಕೆ ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಪಟ್ಟಾವಳಿಯ ನುಟ್ಟು ಬೋಟ ಕುಪುಸ ತೊಟ್ಟು ಬೋಟ ಗಿಂಡಿಯ ಕೈಯಲ್ಲಿ ಪಿಡಿದುಕೊಂಡು ಪಟ್ಟಾವಳಿಯ ನುಟ್ಟು ಜರದ ಕುಪ್ಪುಸ ತೊಟ್ಟು ಬೋಟ ಗಿಂಡಿಯ ಕೈಲಿ ಪಿಡಿದುಕೊಂಡು ದಿಟ್ಟ ಸ್ತ್ರೀ ರೂಪವ ತಾಳಿ ದೈತ್ಯರನೆಲ್ಲ ಅಟ್ಟಹಾಸದಿ ಮೋಹಿಸಿದ ಕನ್ನಿಕೆ ಹೆಂಡಿರ ನಾಳುವಳಿ ಕನ್ನಿಕೆ ಗಂಡನಿಲ್ಲದ ಹೆಂಗಸಿ ಕನ್ನಿಕೆ.
ಅಂಥ ಇಂಥವನೆಂದು ಕೇಳುತ್ತ ಇರಲಾಗಿ ಸಂತತ ಸುರರಿಗೆ ಅಮೃತವನು ಪಂಕ್ತಿಯೊಳಗೆ ಅಳವಡಿಸದೆ ಬಡಿಸಿದ ಎಂಥ ಸೊಬಗಿನ ಮೋಹದ ಕನ್ನಿಕೆ, ಹೆಂಡಿರ ನಾಳುವಳಿ ಕನ್ನಿಕೆ, ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಅಂಥ ಇಂಥವನೆಂದು ಕೇಳುತ್ತ ಇರಲಾಗಿ ಸಂತತ ಸುರರಿಗೆ ಅಮೃತವನು ಪಂಕ್ತಿಯೊಳಗೆ ಅಳವಡಿಸದೆ ಬಡಿಸಿದ ಎಂಥ ಸೊಬಗಿನ ಮೋಹದ ಕನ್ನಿಕೆ, ಹೆಂಡಿರ ನಾಳುವಳಿ ಕನ್ನಿಕೆ, ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಬೇಗ ಗಂಡನಿಗೆ ಬಿಸಿ ಕೈಯ ನೀಡಲು ಬರೆ ಭೋಗದಾಸೆಯ ತೋರಿ ಬೂದಿ ಮಾಡ್ದ. ಭಾಗೀರಥಿಯ ಪಿತ ಪುರಂದರ ವಿಠಲ ಭೋಗಿ ಬೇಲೂರ ಚೆನ್ನಿಗ ಕನ್ನಿಕೆ, ಹೆಂಡಿರ ನಾಳುವಳಿ ಕನ್ನಿಕೆ, ಗಂಡನಿಲ್ಲದ ಹೆಂಗಸಿ ಕನ್ನಿಕೆ, ಗಂಡನಿಲ್ಲದ ಹೆಂಗಸಿ ಕನ್ನಿಕೆ, ಗಂಡನಿಲ್ಲದ ಹೆಂಗಸಿ ಕನ್ನಿಕೆ. ಶ್ರೀಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಮಧ್ವೇಶಾರ್ಪಣಮಸ್ತು.